Everyone, welcome back to my YouTube channel. So ನಾನು ನಿಮಗೆ ಇವತ್ತು ಪಾರ್ಟ್ ಟೈಮ್ ಜಾಬ್ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೂರು ಪಾರ್ಟ್ ಟೈಮ್ ಜಾಬ್ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡಿ ಮತ್ತು ನೀಡಿರೋರಿಗೆ ಶೇರ್ ಮಾಡಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾವ ಥರ ಅಪ್ಲೈ ಮಾಡೋದು ಮತ್ತು ಏನೇನು ರಿಕ್ವೈರ್ಮೆಂಟ್ ಬೇಕು ಅಂದ್ಬಿಟ್ಟು. ಸೊ ವಿಡಿಯೋನ ಎಲ್ಲರೂ ಕೊನೆವರೆಗೂ ನೋಡಿ ಮತ್ತು ನಿಮ್ಗೆ ಯಾವ್ದ್ಯಾವ್ದು ಇಂಟ್ರೆಸ್ಟ್ ಇದೆ ಆ ಜಾಬ್ ಮೇಲೆ ಅಪ್ಲೈ ಮಾಡಿ. ಇದು ಪಾರ್ಟ್ ಟೈಮು ಮತ್ತು ಇಲ್ಲಿ ಯಾವುದೇ ರೀತಿ ಎಜುಕೇಷನ್ ಕೂಡ ಕೇಳಿಲ್ಲ. ಸೊ ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. House wife, students, retired person ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. ಈವನ್ ಲ್ಯಾಪ್ಟಾಪ್ ಕೂಡ ಬೇಕಾಗಿಲ್ಲ ಈ ಜಾಬ್ ಮಾಡೋಕ್ಕೆ. ಸೊ ಮೊಬೈಲ್ ಇದ್ರೇ ಸಾಕು, ನಮ್ಮದು ವಾಟ್ಸಪ್ಪಲ್ಲಿ ಕೆಲಸ ಆಗಿರುತ್ತೆ. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರಿಗೆ ಶೇರ್ ಮಾಡಿ. ಈಗ ವೀಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡ್ಕೊಂಬರೋಣ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು cysco ಅಂತ. ಸೊ ಇವರು ಯಾವ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ ಅಂದರೆ ಜಾಬ್ ಅಪ್ಲಿಕೇಶನ್ ಸ್ಪೆಷಲಿಸ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಕಂಪ್ಲೀಟು ರಿಮೋಟ್ ಪೊಸಿಷನ್ ಆಗಿರುತ್ತೆ ಮತ್ತು ಪಾರ್ಟ್ ಟೈಮ್ ಜಾಬ್ ಆಗಿರುತ್ತೆ. ಸೊ ಇವ್ರದ್ದು ರಿಕ್ವೈರ್ಮೆಂಟ್ ನೋಡೋಣ ಫಸ್ಟು. ಇದು ಟಾರ್ಗೆಟ್ ಬೇಸ್ಡ್ ರಿಮೋಟ್ ಜಾಬ್ ಆಗಿರುತ್ತೆ. ಸೊ ಇದು ಪಾರ್ಟ್ ಟೈಮ್ ಆಗಿರೋದ್ರಿಂದ ಪರ್ಫಾರ್ಮೆನ್ಸ್ ಬೇಸ್ಡ್ ಆಗಿರುತ್ತೆ ಇಲ್ಲಿ ಕಾಂಪನ್ಸೇಷನ್ ಎಲ್ಲ. ಇಲ್ಲಿ ಜಾಬ್ ಡಿಸ್ಕ್ರಿಪ್ಷನ್ ನೋಡೋದಾದರೆ ಇಲ್ಲಿ "We are looking for the tech specialist, job application specialist to assist with the high volume of job application across multiple platform, primarily LinkedIn and other European job portals." ಅಂತಂದರೆ ಇಲ್ಲಿ ನಾವು ಬೇರೆಯವ್ರಿಗೆ, ಯುರೋಪಿಯನ್ ಅಂದರೆ ಬೇರೆ ಬೇರೆ ಕಂಪ್ನಿಗೆ ಅವ್ರ ಬದಲು ನಾವು ಜಾಬ್ ಅಪ್ಲೈ ಮಾಡಿಕೊಡೋದು ಅಷ್ಟೇ ಇಲ್ಲಿ ನಮ್ಮ ಕೆಲಸ ಆಗಿರುತ್ತೆ. So the ideal candidate should be detail oriented, efficient and capable of meeting strictly daily targets. ಇಲ್ಲಿ ಟಾರ್ಗೆಟ್ಸ್ ಕೂಡ ಇರುತ್ತೆ. ಸೊ ನಾವು ಅದನ್ನ ಅಚೀವ್ ಮಾಡಬೇಕಾಗಿರುತ್ತೆ. ಅಂದರೆ ಬೇರೆ ಪರವಾಗಿ ಜಾಬ್ ಅಪ್ಲೈ ಮಾಡಿಕೊಡೋದು ಅಷ್ಟೇ ಇಲ್ಲಿ ನಮ್ಮ ಕೆಲಸ. ಇನ್ನು ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ, apply for 50 job posting per day across LinkedIn and other job boards in Europe, US region. ಅಂತಂದರೆ 50 ಜಾಬ್ ಪೋಸ್ಟಿಂಗ್ ಅಂದರೆ ಅವರೇ ಹೇಳ್ತಾರೆ. ಸೊ ನಾವು ಅದಕ್ಕೆ ಅಪ್ಲೈ ಮಾಡಬೇಕಾಗುತ್ತೆ. ಅಂದರೆ ಬೇರೆ ಕ್ಯಾಂಡಿಡೇಟ್ಸ್ದು ಸ್ವಲ್ಪ ಡೀಟೇಲ್ಸ್ ಕೊಟ್ಟಿರ್ತಾರೆ. ಅಂದರೆ ಬೇರೆ ಅವ್ರದ್ದು ಕ್ಲೈಂಟ್ ಇರುತ್ತಲ್ಲ, ಸೊ ಅವ್ರದ್ದು ಅಷ್ಟು ಜಾಬ್ ಪೋರ್ಟಲಿಂದ ಕ್ಲೈಂಟ್ಗಳದ್ದು ಕೊಟ್ಟಿರ್ತಾರೆ ಇನ್ಫಾರ್ಮೇಷನು. ನಾವು ಅವ್ರ ಬದಲು ನಾವು ಅಪ್ಲೈ ಮಾಡಬೇಕಾಗಿರುತ್ತೆ. ಇಲ್ಲಿ accurately fill out job application following provided guidelines. ಅಂದರೆ ಗೈಡ್ಲೈನ್ಸ್ ಪ್ರಕಾರ ನಾವು ಅಪ್ಲಿಕೇಶನ್ನ ಫಿಲ್ ಮಾಡಿಕೊಡ್ಬೇಕಾಗಿರುತ್ತೆ. ಮತ್ತು ಡಾಕ್ಯುಮೆಂಟ್ ಅಪ್ಲಿಕೇಶನ್ ಸ್ಟ್ರಕ್ಚರ್ ಫಾರ್ಮೇಟಲ್ಲಿ ಇದೆನಾ ಅಂತೆಲ್ಲ ಚೆಕ್ ಮಾಡಿ ಅಪ್ಲೈ ಮಾಡಬೇಕಾಗಿರುತ್ತೆ. ಮತ್ತು report daily progress to the team. ಅಂತಂದರೆ ಯಾವ ಥರ ಜಾಬ್ ಅಪ್ಲಿಕೇಶನ್ ಆಗ್ತಿದೆ, ಅಂದರೆ ಅದು ಪ್ರೊಸೆಸ್ ಆಗ್ತಾ ಇದ್ದಾವೆ ಕ್ಯಾಂಡಿಡೇಟು ಇಲ್ಲ ರಿಜೆಕ್ಟ್ ಆಗಿದೆ ಅಂತ ಎಲ್ಲ ನಾವು ಇನ್ಫಾರ್ಮೇಷನ್ ಕೊಡಬೇಕಾಗುತ್ತೆ ಟೀಮ್ಗೆ.
Job application are optimise for each role ಅಂತ ಅಂದರೆ ಒಂದೇ ರೆಸ್ಯೂಮೆನ ಯೂಸ್ ಮಾಡೋಂಗಿಲ್ಲ ಅವರು. ಸೊ ಅದೆಲ್ಲ ಚೆಕ್ ಮಾಡಿ ಅಪ್ಲೈ ಮಾಡಬೇಕಾಗಿರುತ್ತೆ. ಇನ್ನು ರಿಕ್ವೈರ್ಮೆಂಟ್ ನೋಡೋದಾದರೆ ಯಾವ ಥರ ಅಂತಂದರೆ, minimum 25 job application per day mandatory. ಅಂದರೆ 25 ಅಪ್ಲಿಕೇಶನ್ನು ನಾವು ಸಬ್ಮಿಟ್ ಅಂದರೆ ಅಪ್ಲೈ ಮಾಡಲೇಬೇಕು per day. Familiarity with the LinkedIn and major job boards, LinkedIn, Indeed, Glassdoor and company career pages. ಇದನ್ನೆಲ್ಲ ಹಿಂಗೆ ಅಪ್ಲೈ ಮಾಡೋದು ಅಂತ ನಾಲೆಡ್ಜ್ ಇರಬೇಕಷ್ಟೇ. ಸೊ ಮೆನಿ ಹೆಂಗೆ ಅಪ್ಲೈ ಮಾಡೋದು ಅಂತ ಸುಮ್ಮನೆ ಅಪ್ಲೈ ಮಾಡಿದ್ರೆ ಗೊತ್ತಾಗುತ್ತೆ. ಮತ್ತು ಸ್ಟ್ರಾಂಗ್ ಅಟೆನ್ಷನ್ ಟು ಡೀಟೇಲ್ಸ್ ಮತ್ತು ಇಲ್ಲಿ ಅಕ್ಯುರಸಿ ಇರಬೇಕು, ಅಕ್ಯುರೇಟಾಗಿರಬೇಕು. ಮತ್ತು ಜಾಬ್ ಸರ್ಚ್ ಯಾವ ಥರ ಮಾಡೋದು ಬೇಸಿಕ್ ನಾಲೆಡ್ಜ್ ಇರಬೇಕು, ಜಾಬ್ ಹೆಂಗೆ ಸರ್ಚ್ ಮಾಡೋದು ಅಂದ್ಬಿಟ್ಟು. ಮತ್ತು self motivated and able to work independently ಅಂತಂದರೆ ಯಾರ ಗೈಡೆನ್ಸ್ ಇಲ್ದಲೆ ನೀವೇ ಅಪ್ಲೈ, ಅಂದರೆ ಇರೋದೇ ಇಲ್ಲ ಅಂತಲ್ಲ, ಲಿಮಿಟೆಡ್ ಅಂತಂದರೆ ಯಾವಾಗಲೂ ಪ್ರತಿಯೊಂದು ದಿನವೂ ಹೆಲ್ಪ್ ಮಾಡಲ್ಲ. ಸೊ ಎಮರ್ಜೆನ್ಸಿ ಅಂದರೆ ಗೊತ್ತೇ ಆಗ್ತಿಲ್ಲ ಅಂತಂದರೆ ಹೆಲ್ಪ್ ಮಾಡ್ತಾರೆ. ಸೊ ನೀವೇ ಸೆಲ್ಫಾಗಿ ವರ್ಕ್ ಮಾಡಬೇಕಾಗಿರುತ್ತೆ. ಇಲ್ಲಿ ಕಾಂಪನ್ಸೇಷನ್ ಸ್ಟ್ರಕ್ಚರ್ ನೋಡಿದ್ರೆ ಮಂತ್ಲಿ ಪೇ ಬೇಸ್ಡ್, ಅಂದರೆ ತಿಂಗ್ಳಿಗೆ ಒಂದ್ಸಲ ಸ್ಯಾಲ್ರಿ ಸಿಗುತ್ತೆ. 1500 ಅಪ್ಲಿಕೇಶನ್ ಹಾಕಿದ್ರೆ ನಮಗೆ 5,000 ಕೊಡ್ತಾರೆ ಇಲ್ಲಿ. 800 ಹಾಕಿದ್ರೆ 2500, ಮತ್ತು ಬಿಲೋ 800 ಹಾಕಿದ್ರೆ 1000 ಸಿಗ್ತಾ ಇದೆ ಸ್ಯಾಲ್ರಿ ಇಲ್ಲಿ. ಇಲ್ಲಿ ಮಿನಿಮಮ್ ಆಲ್ರೆಡಿ ಹೇಳ್ದಂಗೆ 25 ಜಾಬ್ ಅಪ್ಲಿಕೇಶನ್ ಹಾಕಬೇಕು ಈ ಜಾಬ್ಗೆ. ಮತ್ತು ಇಲ್ಲಿ ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೊಟ್ಟಿಲ್ಲ, ಮತ್ತು ಯಾವುದೇ ಏಜ್ ಟಾರ್ಗೆಟ್ ಇಲ್ಲ, ಮತ್ತು ಯಾವುದೇ ಸ್ಕಿಲ್ಸ್ ಕೂಡ ಇಲ್ಲ. ಜಾಬ್ಗೆ ಹೆಂಗೆ ಸರ್ಚ್ ಮಾಡೋದು ಅಂತ ಗೊತ್ತಿದ್ರೆ ಸಾಕು ಅಂತ ಹೇಳಿದ್ದಾರೆ. ಸೊ ಇಂಟ್ರೆಸ್ಟ್ ಇರೋರು, ಹೌಸ್ ವೈಫ್ಗಳು, ಇದಕ್ಕೊಂದು ಬೆಸ್ಟ್ ಆಪರ್ಚುನಿಟಿ ನಿಮಗೆ. ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರು ಒಂದ್ಸಲ ಚೆಕ್ ಮಾಡಿಬಿಟ್ಟು ಅಪ್ಲೈ ಮಾಡಿ. ಸೊ ಈಗ ಮುಂದೆ ಇನ್ನೊಂದು ಜಾಬ್ದು ನೋಡೋಣ. ಒಂದು ವರ್ಕ್ ಫೇ ಅಂದ್ಬಿಟ್ಟು, ಇವರು ರಿಮೋಟ್ ಪೊಸಿಷನ್, ಪಾರ್ಟ್ ಟೈಮ್ ಅವ್ರಿಗೆ ಹೈಯರ್ ಮಾಡ್ತಿದ್ದಾರೆ. ಫ್ರೀಲ್ಯಾನ್ಸ್ ರೈಟರ್ ಅಂತಂದರೆ ರೈಟಿಂಗ್ ಜಾಬ್ ಆಗಿರುತ್ತೆ ಇದು. ಸೊ ಇದು ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ ಏನು ಈ ಜಾಬಲ್ಲಿ ವರ್ಕ್ ಅಂತ ಅಂದರೆ, produce well research and engaging content, ಅಂದರೆ ಪ್ಲಾಟ್ಫಾರ್ಮ್, ವೆಬ್ಸೈಟು, ವ್ಲಾಗ್ಸು, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರಿಬೇಕಾಗಿರುತ್ತೆ. ಸೊ ರಿಸರ್ಚ್ ಮಾಡಿ ಅದ್ರ ಮೇಲೆ ನೀವು ಆರ್ಟಿಕಲ್ ಬರಿಬೇಕಾಗಿರುತ್ತೆ. Work closely with the client to understand their content goal and target audience. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತಾರಲ್ಲ, ಅಕಸ್ಮಾತು ಯಾರು ಕ್ಲೈಂಟ್ ಸಿಗ್ತಾರೆ, ಇವಾಗ ತುಂಬ ಸೆಲೆಬ್ರಿಟೀಸ್ ಎಲ್ಲ PR team ಎಲ್ಲ ಇರುತ್ತಲ್ಲ, ಸೊ ಅವ್ರದ್ದು ಕ್ಲೈಂಟ್ ಜೊತೆ ಆ ಥರ ಒಂದು ಮೀಡಿಯಮ್ ಲೆವೆಲ್ ಸೆಲೆಬ್ರಿಟೀಸ್ದು ಅವ್ರದ್ದು ರಿಕ್ವೈರ್ಮೆಂಟ್ ತಿಳ್ಕೊಂಡು ಅವ್ರಿಗೆ ತಕ್ಕನಾಗೆ ನಾವು ಏನೇನು ಲೈನ್ಸ್ ಬೇಕೋ ಅದನ್ನ ಬರ್ಕೊಡ್ಬೇಕಾಗಿರುತ್ತೆ. ಮತ್ತು ensure all content is clear, concise and free of error. ಅಂದರೆ ಯಾವುದೇ ರೀತಿ ಎರರ್ ಇರಬಾರ್ದು, ಕ್ಲಿಯರ್ ಆಗಿರಬೇಕು, ಏನು ಬರ್ದಿರ್ತೀವಿ ಅನ್ನೋದೆಲ್ಲ ಕ್ಲಿಯರ್ ಆಗಿರಬೇಕಾಗಿರುತ್ತೆ. ಮತ್ತು ಇಲ್ಲಿ ಮ್ಯಾನೇಜ್ ಡೆಡ್ಲೈನ್ಸ್, ಅಂದರೆ ಡೆಡ್ಲೈನ್ಸ್ ಏನಾರ ಇದ್ದರೆ ಚೆನ್ನಾಗಿ, ಅಂದರೆ ವಿತಿನ್ ಡೆಡ್ಲೈನ್ಸ್ ಅಷ್ಟರಲ್ಲಿ ನಾವು ಪೋಸ್ಟ್ ಮಾಡೋಕ್ಕೆ ಅವ್ರಿಗೆ ಹೆಲ್ಪ್ ಮಾಡಬೇಕಾಗಿರುತ್ತೆ. ಸೊ ಇಲ್ಲಿ ಏನು ರಿಕ್ವೈರ್ಮೆಂಟ್ ನೋಡೋದಾದರೆ, ಅವ್ರಿಗೆ ಏನು ರಿಕ್ವೈರ್ಮೆಂಟ್ ಅಂದರೆ proven experiences freelancer writing written with a portfolio of published work ಅಂತಂದರೆ ನಮಗೆ ಬರೆಯೋದ್ರಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೆ ಓಕೆ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ excellent writing and editing and proofreading skills ಅಂತಂದರೆ ಚೆನ್ನಾಗಿ ಎಡಿಟ್ ಮಾಡೋಕ್ಕೆ ಬರಬೇಕು ಮತ್ತು ರಿಟನ್ ಎಲ್ಲ ಚೆನ್ನಾಗಿ ಬರಬೇಕು ಅಂತ ಹೇಳಿದ್ದಾರೆ. ಇದೆಲ್ಲ ಇಂಗ್ಲೀಷ್ ನಾಲೆಡ್ಜ್ ಇರಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳಿಲ್ಲ, ಏನು ಕೇಳಿಲ್ಲ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೂ ಅಪ್ಲೈ ಮಾಡಿ. ನಾನು ಈ ಲಿಂಕ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರು ಈ ಜಾಬ್ಗೂ ಅಪ್ಲೈ ಮಾಡಿ. ಲಾಸ್ಟ್ ಜಾಬ್ ಬಂದ್ಬಿಟ್ಟು ಏನಪ್ಪ ಅಂತ ಅಂದರೆ ಮೈ ಹೆಲ್ತಿ ಬಡ್ಡಿ ಅಂದ್ಬಿಟ್ಟು ಈ ಕಂಪ್ನಿಯವರು ಸೇಲ್ಸ್ ಎಕ್ಸಿಕ್ಯೂಟಿವ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು complete remote position, full time ಅಂತ ಹಾಕಿದ್ದಾರೆ. ಸೊ ಇವ್ರದ್ದು ಅಬೌಟ್ ಈ ಕಂಪ್ನಿ ನೋಡೋದಾದರೆ ಇದು ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ. ಕಂಪ್ನಿ ನೋಡೋದಾದರೆ leading online health and wellness coaching platform that has helped over 75,000 women achieve their fitness goal over the past 7+ years. Already 7 years ಹಿಂದೆನೇ ಕ್ರಿಯೇಟ್ ಆಗಿದೆ ಇದು ಕಂಪ್ನಿ. ಸೊ ಆನ್ಲೈನಲ್ಲಿ ಟೀಚ್ ಮಾಡೋದು ಅಂದರೆ ಕೋಚಿಂಗ್ ಕೊಡೋದು, ಅವರು ಫಿಟ್ನೆಸ್ಸು ಅಥವಾ ಮೆಡಿಟೇಷನ್ ಎಲ್ಲ ಕ್ಲಾಸಸ್ ಎಲ್ಲ, ಮತ್ತು ಫುಡ್ ಡಯೆಟ್ಟು ಯಾವ ಥರ ಇರಬೇಕು, ಮತ್ತು ಡಿಪ್ರೆಷನಲ್ಲಿದ್ದರೆ ಅವ್ರನ್ನ ಹೆಂಗೆ ಹೀಲ್ ಮಾಡೋದು ಅಂದ್ಬಿಟ್ಟೆಲ್ಲ ಕೋಚಿಂಗ್ ಕೊಡ್ತಾರೆ ಪ್ಲ್ಯಾಟ್ಫಾರ್ಮಲ್ಲಿ. ಸೊ ಇವರು ಸೇಲ್ಸ್ ಎಕ್ಸಿಕ್ಯೂಟಿವ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಏನು ಕೀ ರೆಸ್ಪಾನ್ಸಿಬಿಲಿಟೀಸ್, ಏನು ಮಾಡಬೇಕು ಈ ಜಾಬಲ್ಲಿ ಅಂದರೆ engage with a qualified leads, no cold calling, and explain My Healthy Buddy online health and wellness program over the call and message, no video calls. ಅಂತಂದರೆ ಇಲ್ಲಿ ವಿಡಿಯೋ ಕಾಲ್ಸ್ ಏನು ಮಾಡೋಂಗಿಲ್ಲ, ಜಸ್ಟ್ ಮೊಬೈಲು ಕಾಲ್ ಮಾಡ್ತಾರೆ, ಅವ್ರು ಎತ್ಕೊಂಡು ನಾವು ಮಾತಾಡಬೇಕು. ಅಂತಂದರೆ ಸಿಕ್ತವ್ರಿಗೆಲ್ಲ ಕಾಲು ಮಾಡಲ್ಲ. ಈ ವೆಬ್ಸೈಟ್ ಬಗ್ಗೆ ಯಾರು ವಿಚಾರಿಸಿರ್ತಾರೆ, ಆನ್ಲೈನಲ್ಲಿ ಫಾರ್ಮ್ ಫಿಲ್ ಮಾಡಿರ್ತಾರಲ್ಲ, ಅವ್ರಿಗಷ್ಟೇ ಅವ್ರು ಕಾಲ್ ಮಾಡಿ ನಮ್ಮದು ಏನು ಪ್ರೋಗ್ರಾಮು, ಏನೇನು ಬೆನಿಫಿಟ್ಸ್ ಇದೆ ಅಂತ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಬೇಕಾಗಿರುತ್ತೆ. ಕ್ಲೈಂಟದು ಏನು ನೀಡು ಅಂತ ಫಸ್ಟು ತಿಳ್ಕೊಬೇಕು. ತಿಳ್ಕೊಂಡು ಅವ್ರಿಗೆ ಬೆನಿಫಿಟೆಡ್ ಯಾವುದು ಬೆನಿಫಿಟ್ ಆಗುತ್ತೆ ಆ ಥರ ಪ್ಲ್ಯಾನ್ನ ಸಜೆಸ್ಟ್ ಮಾಡಬೇಕು. ಮತ್ತು ಕ್ಲಾರಿಟಿ ಅಂತ ಅಂದರೆ ಕಾನ್ಫಿಡೆನ್ಸ್ ಅಂದರೆ ಕ್ಲೈಂಟ್ ಏನಾದ್ರು ಕ್ವಶನ್ ಕೇಳಿದರೆ, ಅವ್ರಿಗೇನಾದ್ರು ಡೌಟ್ ಇದ್ದರೆ ಅದಕ್ಕೆಲ್ಲ ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡಬೇಕಾಗಿರುತ್ತೆ. ಮತ್ತು ಹೈ ಸ್ಟ್ಯಾಂಡರ್ಡ್ ಕಮ್ಯುನಿಕೇಷನ್ ಪ್ರೊಫೆಷ್ನಲ್ ಅಂದರೆ ಚೆನ್ನಾಗಿ ಕಮ್ಯುನಿಕೇಷನ್ ಇಟ್ಕೊಂಡಿರಬೇಕು, ಅಂದರೆ ಚೆನ್ನಾಗಿ ಮಾತಾಡಬೇಕು ಕ್ಲೈಂಟ್ ಜೊತೆ ಅಂತ ಹೇಳಿದ್ದಾರೆ. ಮತ್ತು ಇನ್ನೇನು ಕೋಚಿಂಗ್ ಟೀಮ್ ಅವ್ರ ಜೊತೆ ಕ್ಲೋಸ್ ಆಗಿರಬೇಕು, ಯಾಕೆಂದರೆ ಯಾವ್ಯಾವ ಥರ ಕೋಚಿಂಗ್ ನಡೀತಾ ಇದೆ, ಸೊ ಅದರಿಂದ ರೆಕಮೆಂಡ್ ಮಾಡ್ಬೋದು ಬೇರೆಯವ್ರಿಗೂ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಯಾರು ಯಾರು ಅಪ್ಲೈ ಮಾಡ್ಬೋದು ಈ ಜಾಬ್ಗೆ ಅಂತಂದರೆ excellent communication skills, spoken and written. ಇಲ್ಲಿ ಯಾವುದೇ ರೀತಿ ಇದೇ ಬೇಕು ಅಂತ ಕೇಳಿಲ್ಲ. ಸೊ ಕನ್ನಡ ಬರೋರು, ಏಕೆಂದರೆ ಕ್ಲೈಂಟು ಒಂದೇ ಸ್ಟೇಟಲ್ಲಿ ಇರಲ್ಲ, ಈ ಬೇರೆ ಬೇರೆ ಎಲ್ಲ ಇರ್ತಾರೆ. ಸೊ ಇಂಗ್ಲೀಷ್, ಕನ್ನಡ, ಸೌತ್ ಲ್ಯಾಂಗ್ವೇಜ್ ಬರೋರು ಅಪ್ಲೈ ಮಾಡ್ಬೋದು. ಮತ್ತು comfortable handling phone call and WhatsApp text based conversation ಅಂದರೆ ವಾಟ್ಸಪ್ಪಲ್ಲಿ ಟೆಕ್ಸ್ಟ್ ಮಾಡೋಕ್ಕೆ ನಾಲೆಡ್ಜ್ ಇರಬೇಕು ಮತ್ತು ಫೋನ್ ಎತ್ತಿ ರಿಸೀವ್ ಮಾಡಬೇಕಷ್ಟೇ ಆಗಿರುತ್ತೆ. ಮತ್ತು passionate about health, fitness and helping people make their ಅಂದರೆ ಸ್ವಲ್ಪ ನಾಲೆಡ್ಜ್ ಇರಬೇಕು ಫಿಟ್ನೆಸ್ ಬಗ್ಗೆ, ಹೆಲ್ತ್ ಬಗ್ಗೆ ಎಲ್ಲ ಅಂತ ಹೇಳಿದ್ದಾರೆ. ಮತ್ತು self motivated, discipline and able to work independently ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಪರ್ಕ್ಸ್, ಈ ಜಾಬಿಗೆ ಜಾಯ್ನ್ ಆದರೆ ಏನು ಪರ್ಕ್ಸ್ ಸಿಗುತ್ತೆ ನಮಗೆ ಅಂದರೆ, work from home with flexible hours. ನಮಗೆ ಯಾವಾಗ ಟೈಮ್ ಆಗುತ್ತೆ ಆವಾಗ ಈ ಜಾಬ್ನ ಮಾಡ್ಬೋದು. Be part of mission driven company helping people lead healthier life ಅಂತ ಅಂದರೆ, ಅವ್ರಿಗೆ ಹೆಲ್ತಿಯರ್ ಲೈಫ್ನ ಲೀಡ್ ಮಾಡೋಕ್ಕೆ ವುಮೆನ್ಸ್ಗಳಿಗೆ ಹೆಲ್ಪ್ ಮಾಡೋದೇ ಈ ಕಂಪ್ನಿ ಗೋಲ್ ಆಗಿದೆ. ಸೊ ಆ ಕಂಪ್ನಿ ಪಾರ್ಟ್ ತೊಗೊಳ್ಳಿ ಅಂತ ಹೇಳ್ತಿದ್ದಾರೆ. ಮತ್ತು ಇಲ್ಲಿ ಪರ್ಫಾರ್ಮೆನ್ಸ್ ಬೇಸ್ಡ್ ಇನ್ಸೆಂಟಿವ್ಸ್ ಕೂಡ ಇರುತ್ತಂತೆ ಸ್ಯಾಲ್ರಿ ಜೊತೆ. ಸೊ if your experience ಅಂತ ಅಂದರೆ, ನಿಮಗೇನೋ ಇಷ್ಟು ಇಂಟ್ರೆಸ್ಟ್ ಇದ್ದರೆ ಈ ಜಾಬ್ಗೆ ಅಪ್ಲೈ ಮಾಡಿ. ಇವರು ಲೈಕ್ ಯಾವುದೇ ರೀತಿ ಎಜುಕೇಷನ್ ಕೇಳಿಲ್ಲ, ನಿಮಗೆ ಯಾವುದೇ ಸ್ಕಿಲ್ಸ್ ಕೂಡ ಕೇಳಿಲ್ಲ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೂ ಅಪ್ಲೈ ಮಾಡಿ. ನಾನು ಈ ಲಿಂಕ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಂಡು ಒಂದ್ಸಲ ಎಲ್ಲರೂ ಅಪ್ಲೈ ಮಾಡಿ. ಮೂರು ಜಾಬ್ ಲಿಂಕ್ನೂ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರು ಮತ್ತು ನೀಡ್ ಇರೋರು ಜಾಬ್ಗೆ ಅಪ್ಲೈ ಮಾಡಿ ಮತ್ತು ಫಾಲೋ ಅಪ್ ಮಾಡಿ ಅವ್ರ ಜೊತೆ ಏನಾದರೂ ರೆಸ್ಪಾಂಡ್ ಬರಲಿಲ್ಲ ಅಂತ ಅಂದರೆ. ಸೊ ಎಲ್ರಿಗೂ ಆಲ್ the best. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day, bye.